ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲ ನಾನು ಸವಿತಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ನಾನು. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತು ನಾವು ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ದೀವಿ. ಏನಕ್ಕೆ ಹೋಗ್ತಾಯಿದ್ದೀವಿ ಅಂತಂದರೆ, ನಮ್ಮ ಮನೆಯವರು ಅಣ್ಣನ ಮಗಳನ್ನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಅದಕ್ಕೆ ಅವಳನ್ನ ನೋಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ರೆಡಿ ರೆಡಿ ಆಗ್ತಾಯಿದ್ದೀವಿ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಮಕ್ಕಳು ಸ್ಕೂಲಿಂದ ಬರೋರೊಳಗೆ ನಾವು ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀವಿ. ಅದಕ್ಕೆ ಟಿಫನ್ ಏನಾದ್ರು ತೊಗೊಂಡು ಹೋಗೋಣ. ಅಲ್ಲಿ ಆಸ್ಪತ್ರೆ ಆಸ್ಪತ್ರೆಯಲ್ಲೇ ಟಿಫನ್ ಎಲ್ಲ ಕೊಡ್ತಾರೆ, ಬಟ್ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಪೂರಿ ಮತ್ತು ಸಾಗು ಮಾಡಿದ್ದೆ. ಅದಕ್ಕೆ ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪ್ಯಾಕ್ ಮಾಡ್ತಾಯಿದ್ದೀನಿ. ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ನಾನು ಅಲ್ಲಿ ಹೋದ್ಮೇಲೆ ಆಸ್ಪತ್ರೆಗೆ ಹೋಗೋವರೆಗೂ ವೀಡಿಯೋ ಮಾಡ್ತೀನಿ. ಅಲ್ಲಿ ಆಸ್ಪತ್ರೆ ಒಳಗೆ ಹೋದ್ಮೇಲೆ ವೀಡಿಯೋ ಮಾಡಲ್ಲ. ಏನಕ್ಕೆ ಅಂತಂದರೆ, ಕಾಲು ಆಪ್ರೇಷನ್ ಆಗಿದೆಯಲ್ವ, ಕೆಲವರು ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಬೇಡ ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ಅಲ್ಲಿ ಹೋದ್ಮೇಲೆ ವೀಡಿಯೋ ಮಾಡಲ್ಲ. ಆಸ್ಪತ್ರೆವರೆಗೂ ವೀಡಿಯೋ ಮಾಡ್ತೀನಿ ಅಷ್ಟೇ. ನನ್ನ ಮಕ್ಕಳು ಸ್ಕೂಲಿಂದ ಬರೋರೊಳಗೆ ಬರಬೇಕಲ್ವ, ಅದಕ್ಕೆ ಬೇಗ ರೆಡಿ ಆಗ್ತಾಯಿದ್ದೀನಿ. ಮತ್ತು ಅವರು ಅವರೇ ಬರ್ತಾರೆ. ನಾವೇನಾದ್ರು ಲೇಟ್ ಆದರೆ ಸ್ಕೂ ಎಲ್ಲರೂ ಹೊರಗಡೆ ಹೋದರೆ ಲೇಟ್ ಆದರೆ ಬರೋದು, ಅವರೇ ಬರ್ತಾರೆ. ಬ್ಯಾಗು ಸ್ವಲ್ಪ ವೆಯ್ಟ್ ಇರುತ್ತೆ, ಎತ್ಕೊಂಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಕರ್ಕೊಂಬರೋದು. ಇಲ್ಲಾಂದರೆ ಅವರೇ ಸ್ಕೂಲಿಂದ ಬಂದುಬಿಡ್ತಾರೆ ಅಂತಲೇ ನೀವಿಲ್ಲ. ಅವರು ಆಸ್ಪತ್ರೆಗೆ ಚೆಕಪ್ ಮಾಡಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ರು. ಚೆಕಪ್ ಮಾಡಿಸಿ ಮಾಡಿಸಿ ಮತ್ತೆ ಲೇಟ್ ಆಗುತ್ತೆ, ಮತ್ತೆ ಊರಿಗೆ ಹೋಗಿ ಮತ್ತೆ ಇಲ್ಲಿಗೆ ಬರೋದು ಅಂತಂದರೆ ಲೇಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೈನರ್ ಆಪ್ರೇಷನ್ ಇತ್ತು, ಅದನ್ನು ಆಪ್ರೇಷನ್ ಮಾಡಿಸ್ಬಿಟ್ಟೆ ಹೋಗೋಣ ಅಂತ ಅಂದ್ಕೊಂಡು ಅಡ್ಮಿಂಟ್ ಆಗಿದ್ದಾರೆ. ಅದಕ್ಕೋಸ್ಕರ ನಾವು ಹೋಗೋದು ಅಂತೇಳ್ಬಿಟ್ಟು ಅವರು ಏನೂ ತಗೊಬಂದಿಲ್ಲ. ಅದಕ್ಕೆ ನಾನು ಅವರು ಏನು ಹೇಳಿಲ್ಲ, ಏನಾದ್ರು ಆಗಲಿ ಅಂತೇಳ್ಬಿಟ್ಟು ನಾವು ತಟ್ಟೆ ಬಾಕ್ಸು ಎಲ್ಲ ತೊಗೊಂಡಿದ್ದೀನಿ. ಆಸ್ಪತ್ರೆಗೆ ಬೇಕಲ್ವ, ಅಲ್ಲಿ ಊಟ ಕೊಡ್ತಾರೆ, ಊಟ ಹಾಕಿಸ್ಕೊಳ್ಳೋಕ್ಕೂ ಇದೆಯಾ ಇಲ್ಲ ಗೊತ್ತಿಲ್ಲ. ತೊಗೊಂಡಿದ್ದೀನಿ ನಾನು ಇರಲಿ ಅಂತೇಳ್ಬಿಟ್ಟು ಎರಡು ತಟ್ಟೆ ತೊಗೊಂಡು ಎರಡು ಬಾಕ್ಸು ಸ್ಪೂನು ಎಲ್ಲ ತೊಗೊಂಡಿದ್ದೀನಿ. ಬೇಗ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ನೋಡೋಣ ಏನಾಗುತ್ತೆ, ಎಷ್ಟೊತ್ತಾಗುತ್ತೆ ಅನ್ನೋ ಗೊತ್ತಿಲ್ಲ. ಆಸ್ಪ ಅವತ್ತು ಅಡ್ಮಿಂಟ್ ಆಗಿದ್ದಾರೆ ಅಷ್ಟೇ, ಅವತ್ತೇನು ಆಪ್ರೇಷನ್ ಮಾಡಲ್ಲ, ಮರುದಿನ ಆಪ್ರೇಷನ್ ಮಾಡ್ತಾರಂತೆ. ಮರುದಿನ ನನಗೆ ಹೋಗೋಕ್ಕಾಗೋದಿಲ್ಲ. ನೈಟು ನೈಟು ಅಂದರೆ ನಮ್ಮ ನಮ್ಮ ಮಕ್ಕಳು ಇಬ್ಬರೇ ಇರ್ತಾರಲ್ವ, ಅದಕ್ಕೆ ಮಕ್ಕಳನ್ನ ಇಬ್ಬರನ್ನೇ ಬಿಟ್ಬಿಟ್ಟು ಹೋಗಲ್ಲ ನಾನು. ಅದಕ್ಕೆ ನಮ್ಮ ಮನೆಯವರೇ ಹೋಗಿ ಬರ್ತಾರೆ. ಆಪ್ರೇಷನ್ ಆದಮೇಲೆ ಫೋನ್ ಮಾಡ್ತಾರೆ, ಫೋನ್ ಮಾಡಿದ್ಮೇಲೆ ನಮ್ಮ ಮನೆಯವರೇ ಹೋಗಿ ಬರ್ತಾರೆ. ನಾವು ಹಬ್ಬಕ್ಕೂ ಊರಿಗೆ ಹೋಗ್ತಾಯಿಲ್ಲ. ಹಬ್ಬಕ್ಕೆ ಏನಕ್ಕೆ ಹೋಗ್ತಾಯಿಲ್ಲ ಅಂತಂದರೆ, ಮತ್ತು ಇವರು ಇಲ್ಲಿ ಆಸ್ಪತ್ರೆಯಲ್ಲಿ ಬೇರೆ ಇದ್ದಾರೆ, ಮತ್ತು ಮಕ್ಕಳಿಗೆ ಸ್ಕೂಲು ರಜೆ ಇಲ್ಲ. ನನ್ನ ಮಗಳು ಎಸ್ ಎಲ್ ಸಿ ಅಲ್ವಾ, ಅವಳಿಗೆ ಸ್ಕೂಲ್ ಬೇರೆ ರಜೆ ಇಲ್ಲ, ನಾನೇ ರಜೆ ಹಾಕಿಸ್ಕೊಂಡು ಹೋಗಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಊರಿಗೂ ಹೋಗ್ತಾಯಿಲ್ಲ.
ಹಾಗೆ ಆಸ್ಪತ್ರೆಯಿಂದ ಮನೆಗೆ ಬಂದ್ವಿ. ಮನೆಗೆ ಬಂದ ಮೇಲೆ ನಾನು ವೀಡಿಯೋಸ್ ಏನೂ ಮಾಡಿಲ್ಲ. ಮರುದಿನ ಇದು ಗುರುವಾರ ಮನೇಲಿ ಮನೇಲೆಲ್ಲ ಪೂಜೆ ಮಾಡಿ ಅವತ್ತು ರಾಯರ ಮಠಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಮಾಮೂಲಿ ನಾವು ಕಡಬ್ರೇರಿ ಹತ್ರ ಹೋಗ್ತಾ ಇದ್ವಲ್ಲ, ಅಲ್ಲಿ ಹೋಗಿಲ್ಲ ಇವತ್ತು. ನಮ್ಮನೆಯವರು ನಾನು ಚಂದನಹಳ್ಳಿ ಹತ್ರ ವನ ವನನವಳ್ಳಿ ಅಂತ ಹೇಳ್ಬಿಟ್ಟು ಮಂತ್ರಾಲಯ ಇದೆ, ರಾಘವೇಂದ್ರ ಮಠ, ಅಲ್ಲಿ ಹೋಗ್ತಿರೋದು. ಆ ದೇವ್ ದೇವರು ತುಂಬ ಇದ್ರ ದೇವರು ಅದು. ನೀವು ಏನೇ ಮನಸ್ಸಿನಲ್ಲಿ ಅಂದ್ಕೊಂಡು ಹರಕೆ ಕಟ್ಕೊಂಡು ಕಾಯಿ ಕಟ್ಟಿದ್ರು ನಿಮಗೆ ಸಕ್ಸಸ್ ಆಗುತ್ತೆ. ಇಲ್ಲಿ ಇಲ್ಲಿ ಬರೋ ಅಂಥ ಜ ಬರೋ ಅಂಥವ್ರು ಎಲ್ಲರೂ ಅದೇ ಹೇಳ್ತಾರೆ, ದೀಪ ಹಚ್ಬೋದು, ಹರಕೆ ಕಟ್ಕೊಳ್ಬೋದು, ಕಾಯಿ ಕಟ್ಬೋದು. ಎಲ್ಲ ಕಾಯಿ ಕಟ್ಟೋರು ನೀವು ಇಪ್ಪತ್ತು ಇಪ್ಪತ್ತೊಂದು ದಿನ ಹರಕೆ ಕಟ್ಕೊಂಡ್ರೆ ಇಪ್ಪತ್ತೊಂದು ದಿನವೇ ಬಂದುಬಿಟ್ಟು ಹರಕೆ ತೀರಿಸ್ಬೇಕು. ಕಾಯಿ ಅಂತಂದರೆ ಬೇರೆ ಬೇರೆ ಕಾಯಿಯನ್ನು ಕೊಡೋಲ್ಲ, ಅದೇ ಕಾಯಿನೇ ಬಿಚ್ಚಿ ಕಟ್ಟಿ ಮತ್ತು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿಸಿ ಕಟ್ಟಬೇಕು. ನಾವು ನಮಗೂ ಅಷ್ಟೊಂದೇನೋ ಗೊತ್ತಿರಲಿಲ್ಲ. ನಾವು ಫಸ್ಟ್ ಟೈಮ್ ಹೋಗಿದ್ದು, ನಾವು ದೀಪ ಹಚ್ಚೋಣ ಅಂತ ಹೇಳ್ಬಿಟ್ಟು ಐದು ದೀಪ ಹಚ್ಚಿದ್ವಿ ಅಷ್ಟೇ. ನಾವೇನು ಹರಕೆ ಕಟ್ಕೊಂಡಿಲ್ಲ, ಸುಮ್ಮನೆ ಹೋಗಿದ್ವಲ್ಲ ಅಂತ ಹೇಳ್ಬಿಟ್ಟು ದೀಪ ಹಚ್ಚಿರೋದು. ನೋಡೋಣ, ನಾನು ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ, ಅವರು ನಾನು ಇಬ್ಬರು ಹೋಗೋಣ ಅಂತ ಅಂದ್ಕೊಂಡಿವಿ. ಸಾಧ್ಯ ಆದರೆ ದೂರ ಆಗುತ್ತೆ, ಬಟ್ ಪರವಾಗಿಲ್ಲ, ಹೋಗಿ ದೀಪ ಹಚ್ಚಾರು ಬರೋಣ, ಕಾಯಿ ಕಟ್ಟೋಕ್ಕಾಗಲ್ಲ ಅಂತಂದ್ರೂ ದೀಪ ಹಚ್ಚಿ ಕಾಯಿ ಕಟ್ಟಿದ್ರೆ ತುಂಬ ಅದೇ ಥರನೇ ಈರುಳ್ಳಿ ಈರುಳ್ಳಿ ಹಾಕಿರೋದು, ಬೆಳ್ಳುಳ್ಳಿ ಹಾಕಿರೋದು ಅವತ್ತು ಒಂದಿನ ಏನೂ ತಿನ್ನಲೇಬಾರ್ದು, ಅಷ್ಟು ಇದಾಗಿರಬೇಕು ಕಟ್ಟುನಿಟ್ಟಾಗಿ. ಅದಕ್ಕೆ ನಾವು ದೀಪ ಹಚ್ಚೋಣ ಹೋಗಿ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಹಬ್ಬ ಆದಮೇಲೆ ಹೋಗೋಣ ಅಂತ ಅಂದ್ಕೊಂಡು, ಈಗ ಹಬ್ಬದೊಳಗೆ ಅಂತಂದರೆ ಸ್ವಲ್ಪ ನಾನು ಬ್ಯುಸಿ ಇದ್ದೀನಿ, ಅವರು ಬ್ಯುಸಿ ಇದ್ದಾರೆ, ಅದಕ್ಕೋಸ್ಕರ ಆಗಲ್ಲ. ಹಬ್ಬ ಆದಮೇಲೆ ಹೋಗ್ತೀವಿ. ಇಲ್ಲಿ ಗುರುವಾರ ಹೋಗ್ತೀವಿ, ಕಳಗ್ರೇರಿ ಹತ್ರ ಇದೆಯಲ್ಲ ಅಲ್ಲೂ ಗುರುವಾರ ಗುರುವಾರ ಹೋಗಿ ತುಪ್ಪದ ದೀಪ ಹಚ್ಬಿಟ್ಟು ಬರ್ತಾಯಿದ್ದೀವಿ. ಆಮೇಲೆ ನೋಡೋಣ, ಅಲ್ಲಿ ಸೋಮವಾರ ತಪ್ಪಿನ ಮಂಗಳವಾರ ಹೋಗೋಣ ಅಂತ ಅಂದ್ಕೊಂಡಿವಿ. ಗುರುವಾರ ಫುಲ್ಲು ರಶ್ ಇರುತ್ತೆ. ನಮ್ಮ ಅವತ್ತು ಹೋಗಿದ್ವಲ್ಲ, ತುಂಬಾ ರಶ್ ಇತ್ತು. ಎಷ್ಟು ಜ ರಶ್ ಇತ್ತು ಅಂತಂದರೆ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ನಾವು ಎಷ್ಟು ಹತ್ತುವರೆ ಹನ್ನೊಂದು ಗಂಟೆಗೆ ಹೋಗಿರೋದು. ಅಲ್ಲಿ ಹನ್ನೊಂದು ಗಂಟೆಯಲ್ಲಿ ದೀಪ ಹಚ್ಚೋಕ್ಕೋಸ್ಕರ ಹನ್ನೊಂದು ಗಂಟೆಲಿ ಕ್ಯೂ ನಿಂತಿರೋದು. ನಮಗೆ ಸಿಕ್ಕಿರೋ ದೀಪ ಎರಡು ಗಂಟೆಗೆ ಎರಡೂವರೆಗೆ ಸಿಕ್ತು. ಆಮೇಲೆ ದೀಪ ಹಚ್ಚಿ ದೀಪ ಹಚ್ಚಿಬಿಟ್ಟು ಪ್ರದಕ್ಷಿಣೆ ಹಾಕಿ ಇಲ್ಲಿ ಪ್ರಸಾದ ಕೊಟ್ಟರು. ಪ್ರಸಾದ ತಿಂದ್ಬಿಟ್ಟು ನಾವು ಇಲ್ಲಿ ಮಕ್ಕಳು ಸ್ಕೂಲಿಗೆ ಬಿಡ್ತಾರಲ್ವ, ಅದರೊಳಗೆ ಬರಬೇಕು ಅಂತೇಳ್ಬಿಟ್ಟು ಬಂದ್ವಿ. ಆದರೂ ಲೇಟ್ ಆಯಿತು. ಆಮೇಲೆ ಸ್ಕೂಲಿಗೆ ಫೋನ್ ಮಾಡಿ ಹೇಳಿದ್ವಿ, ಹತ್ತು ನಿಮಿಷ ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಕ ಇಲ್ಲಿ ಮನೆಗೆ ಬಂದು ಮನೆಗೆ ನನ್ನ ಕರ್ಕೊಬಂದು ಬಿಟ್ಬಿಟ್ಟು ಮತ್ತು ಮಕ್ಳನ್ನ ಕರ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋಗಿದ್ರು. ಆಮೇಲೆ ಮನೆಗೆ ಬಂದಮೇಲೆ ನಾನು ಬಟ್ಟೆ ಹಾಗೆ ಎತ್ಕೆ ಬಂದು ಇಟ್ಟಿದ್ದೆ, ನಾನು ಫೋಲ್ಡ್ ಮಾಡಿರಲಿಲ್ಲ. ನನಗೆ ಸ್ವಲ್ಪ ಬಟ್ಟೆ ಫೋಲ್ಡ್ ಮಾಡೋದಂತಂದರೆ ಲೇಜಿ ಲೇಜಿ ಅದಕ್ಕೆ ನಾನು ರೂಮಲ್ಲಿ ಏನು ಬಟ್ಟೆ ಇಡಲ್ಲ, ಮ ಇಲ್ಲೇ ಹಾಲಲ್ಲೇ ಇಟ್ಕೊಂಡು ಫೋಲ್ಡ್ ಮಾಡ್ತೀನಿ. ಇಲ್ಲಿ ಟಿ ವಿ ನೋಡ್ತಾ ಫೋಲ್ಡ್ ಮಾಡ್ಬೋದಲ್ಲ, ಅಲ್ಲಿ ರೂಮಲ್ಲಿ ಇಟ್ಬಿಟ್ರೆ ಆ ಕಡೆ ಹೋಗೋದೇ ಕಮ್ಮಿ, ಅದಕ್ಕೋಸ್ಕರ ಅದು ಫೋಲ್ಡ್ ಮಾಡೋಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ಹಾಲಲ್ಲೇ ಇಟ್ಕೊಂಡು ಫೋಲ್ಡ್ ಮಾಡ್ತಾಯಿದ್ದೀನಿ ನಾನಿವಾಗ. ನಾನು ಬಟ್ಟೆ ಎಷ್ಟು ಬೇಕಾದ್ರೂ ಮಿಷಿನಿಗೆ ಹಾಕ್ಬಿಟ್ಟು ಒಣಗಾಕ್ತೀನಿ. ಬಟ್ಟೆ ತಗೊಬಂದು ಇಟ್ಕೊಂಡು ಫೋಲ್ಡ್ ಮಾಡೋದಂದ್ರೆ ಅಷ್ಟು ಲೇಜಿ ನನಗೆ, ಅದೊಂದು ಕೆಲಸ ನನಗೆ ಆಗೋದಿಲ್ಲ.
ಇನ್ನೇನು ಮಾಡೋದು, ನಾನೇ ಅಲ್ವಾ ಬಟ್ಟೆ ಫೋಲ್ಡ್ ಮಾಡಿ ಎತ್ತಿಡೋದು. ಅದಕ್ಕೋಸ್ಕರ ಇಲ್ಲೇ ಇಟ್ಕೊಂಡು ಟಿ ವಿ ನೋಡಿಕೊಂಡು ಬಟ್ಟೆ ಫೋಲ್ಡ್ ಮಾಡ್ತಾಯಿದ್ದೀನಿ ನಾನಿವಾಗ.
ಹೊನ್ನನಹಳ್ಳಿ ದೇವು ರಾಘವೇಂದ್ರ ಮಠ ಅಂತ ಹೇಳ್ಬಿಟ್ಟು ತುಂಬ ಪವರ್ಫುಲ್ ದೇವರು. ನೀವು ಏನೇ ಅಂದ್ಕೊಂಡು ನಿಮ್ಗೆ ಏನೇ ಕಷ್ಟ ತಾಪತ್ರೆ ಏನೇ ಇದ್ದರೂ ಪರಿಹಾರ ಮಾಡುತ್ತೆ. ನೀವು ಮ ನಿಮಗೆ ಏನಾದರೂ ಕಷ್ಟ ಅಂತ ಇದ್ದರೆ ನೀವು ಮನಸ್ಸಿನಲ್ಲಿ ಅಂದ್ಕೊಂಡು ನೀವು ದೇವ್ರ ಹತ್ರ ಬೇಡ್ಕೊಂಡು ಅಲ್ಲಿ ಕಾಯಿ ಕಟ್ಬಿಟ್ಟು ಬಂದರೆ ಇಪ್ಪತ್ತೊಂದು ದಿನ ಆದರೂ ಇಪ್ಪತ್ತೊಂದು ದಿನ ಹದಿನೆಂಟು ಹತ್ತೊಂಬತ್ತು ಒಟ್ಟಿನಲ್ಲಿ ನಿಮ್ಗೆ ಎಷ್ಟು ವಾರ ಆಗುತ್ತೋ ಅಷ್ಟು ವಾರ ಹೋಗಿ ಕಾಯಿ ಕಟ್ಬಿಟ್ಟು ಬಂದು ಬೇಡ್ಕೊಂಡ್ರೆ ನಿಮಗೆ ಅದು ಸಕ್ಸಸ್ ಆಗುತ್ತೆ. ನಮ್ಮ ಯಾರಾದ್ರು ಹೋಗ್ಬೇಕು ಅಂತಂದರೆ ಒಂದು ಸರಿ ವಿಸಿಟ್ ಮಾಡಿ ಬನ್ನಿ, ನಿಮ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ ಅದ್ರ ಪವರ್ಫುಲ್ ಏನಿದೆ ಏನು ಅಂತ ಹೇಳ್ಬಿಟ್ಟು. ನಾನು ಫಸ್ಟ್ ಹೋಗಿರ್ಲಿಲ್ವಲ್ಲ, ನಮ್ಗೆ ನನಗೂ ಅಲ್ಲಿ ಹೋದ್ಮೇಲೆ ಗೊತ್ತಾಗಿರೋದು ಅದ್ರ ಪವರ್ಫುಲ್ ಎಷ್ಟಿದೆ ಅಂತ ಹೇಳ್ಬಿಟ್ಟು.
ಒಂದ್ಸರಿ ಹೋಗಿ ಎಲ್ಲರೂ ವಿಸಿಟ್ ಮಾಡಿ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ಇಂಟ್ರೆಸ್ಟಿಂಗ್ ಇರೋ ವ್ಲಾಗ್ ಜೊತೆ ಸಿಗ್ತೀನಿ. Thank you for watching. Bye bye.